Hello Anu.
Hello.
Super saree. We are back with beautiful first copy of Mysore silk with Kalamkari pattern, and the border is entirely different ಈ ಸಲ.
print. ಹೌದು, ಇದೊಂಥರ ಬೆಂಟೆಕ್ಸ್ ಅಲ್ಲಿ ಡಿಫ್ರೆಂಟ್ ಬಾರ್ಡರ್ ಮಾಡಿಸಿರೋದು.
ತುಂಬ ಚೆನ್ನಾಗಿ ಬಂದಿದೆ ಅಲ್ಲ?
ಫಸ್ಟ್ ಟೈಮು ಪ್ರೈಸ್ ಅದಕ್ಕಿಂತ ಒಂದು ಫಿಫ್ಟಿ ರುಪೀಸ್ ಕಡಿಮೆ ಇದೆ. Price two thousand eight hundred and fifty rupees, free shipping ಇರುತ್ತೆ.
hundred rupees ಕಮ್ಮಿ.
ಅಂಗಡಿಗೆ ಬಂದು ಪರ್ಚೇಸ್ ಮಾಡೋರಿಗೆ ಓನ್ಲಿ ಫಿಫ್ಟಿ ರುಪೀಸ್ ಮಾತ್ರ ಮೈನಸ್ ಇರುತ್ತೆ.
ಓಕೆ ಓಕೆ
because ಇದೆಲ್ಲ ಆಫರಲ್ಲಿ ತೆಗ್ದಿರುವಂಥ ಸ್ಯಾರೀಸು, ಬಟ್ ಕ್ವಾಲಿಟಿ ಎಲ್ಲ ಪ್ರೀಮಿಯಂ ಆಗಿದೆ.
ಹ್ಞೂ ಹೌದು.
ಸೊ ಅದು ಬೆಸ್ಟ್ ಪಾರ್ಟ್ ಆಯ್ತಾ.
ಎಸ್.
ಲುಕ್ ವೈಸ್ ಅಂತೂ ಎಕ್ಸಲೆಂಟ್, ಹೇಳೋ ಹಾಗೆ ಇಲ್ಲ.
ಹ್ಞೂ
ರೈಟ್ ನಾವು ನಮ್ಮ ಹತ್ರ ಒಂದು ಅರವತ್ತು ಪೀಸ್ ರೆಡಿ ಸ್ಟಾಕ್ ಅಲ್ಲಿ ಇದೆ. ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೋಬೇಕು. So this is the first colour.
So colours ನೋಡೋಣ. Yes.
ಹಾಗೆ ಇದು ನೋಡಿ, ಇದು ಸೆರಗ್ ಪಾರ್ಟ್ ಬರುತ್ತೆ, ಪಲ್ಲು.
ಪಲ್ಲು. ಓಕೆಮ್ಮ. ಹ್ಞೂ ಸೂಪರ್.
ಬ್ಲೌಸ್ ತೋರಿಸಿ ಹಂಗೆ ಸಂಧ್ಯಮ್ಮ ನೋಡಿ. ಆಲ್ Over the sari ಹೀಗೆ ಇರುತ್ತೆ, blouse ಬರುತ್ತೆ.
Zoom zoom zoom. Okay
ಇದೆಲ್ಲ ಒಂದು ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ ಹಾಗೂ ಚೆನ್ನಾಗಿ ಕೂಡ ಇರುತ್ತೆ.
okay.
Wear ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ.
Yes yes.
so next ನೋಡೋಣ. The next is beautiful white colour. White colour last time ತುಂಬಾ ಟ್ರೆಂಡಿಂಗ್ ಅಲ್ಲಿ ಇತ್ತು, ತುಂಬಾ ಜನ ಕೇಳ್ತಿದ್ರು. ಬಟ್ ನಮ್ಮ ಹತ್ರ ಎಲ್ಲ ಸ್ಟಾಕ್ ಔಟ್ ಆಯ್ತು. ಲಾಸ್ಟ್ ಟೈಮ್ ಕೂಡ ನೂರು ಪೀಸಸ್ ಮೇಲ್ ತರಿಸಿದ್ವಿ, ಎಲ್ಲ ಸೋಲ್ಡ್ ಔಟ್ ಆಗಿದೆ.
ಹ್ಞೂ ಹೌದು.
ಸೊ ಬ್ಯೂಟಿಫುಲ್ ಆಗಿರುತ್ತೆ ಈ ಕಲರು ಅಷ್ಟೇ. ಹಾಗೆ ಸಿಲ್ಕ್ ಸ್ಯಾರಿ ಯಾವ ರೀತಿ ಬರುತ್ತೋ ಅದೇ ರೀತಿ ಜರಿ ಇದೆ. ಹಾಗೆ ಇದು ಬ್ಲೌಸ್ ಬರುತ್ತೆ, completely Plain blouse ನೋಡಿ ಈ ರೀತಿ ತುಂಬಾ ಚೆನ್ನಾಗಿದೆ.
Plain blouse. Okay. Yes.
Price two thousand eight hundred and fifty rupees.
Okay.
The next saree is beautiful colour. Last time ಇದು ತುಂಬಾ ಜನ ಕೇಳಿದಂತಹ ಕಲರ್ ಅಂತ ಹೇಳ್ಬೋದು.
Yes. ಇಂಗ್ಲಿಷ್ ಗ್ರೀನಿಗೆ ರೆಡ್ ಕಲರ್,
ಇಂಗ್ಲಿಷ್ ಗ್ರೀನ್ಗೆ ರೆಡ್ ಕಲರ್. ರೆಡ್ ಅಂದ್ರೆ ಇದೊಂಥರ ರೆಡ್, ಸ್ಕಾರ್ಲೆಟ್ ಅಲ್ಲ, ಒಂಥರ Bright red.
ಬ್ರೈಟ್ ರೆಡ್. ಇಲ್ಲ, ಬ್ರೈಟ್ ರೆಡ್. ಹಾಂ, ಹೇಳಿ ಕಲರ್ ಯಾವ್ದಾರು ಅದಕ್ಕೆ ರೆಡ್ಗೆ ಹೇಳಿ.
ಇದು ಯಾವುದು ಬರ್ತಾ ಇಲ್ಲ ಬಾಯಿಗೆ.
ಬರ್ತಾ ಇಲ್ಲ.
ಆಹಾ, ಚೆರಿ ರೆಡ್ ಅಲ್ಲ, ಇದೊಂಥರ ರೆಡ್.
ಚೆರಿ ರೆಡ್ಡಾ? ಮತ್ತೆ? ಓಕೆ ಓಕೆ.
ಚೆರಿ ರೆಡ್ ಚೆನ್ನಾಗೇ ಇರುತ್ತೆ.
ಇದು ಸ್ವಲ್ಪ ಡಾರ್ಕ್ ಶೇಡಲ್ಲಿ ಬರುತ್ತೆ, ಯಾಕಂದರೆ ಅದು ಸೋಬರ್ ಕಲರ್ ಆಗಿರೋದ್ರಿಂದ.
ಹೌದು ಹೌದೌದು, ಇದೊಂಥರ ಮಕ್ಕಿ ಎದ್ದು ಹೊಡಿಯುತ್ತಲ್ಲ ಆ ಥರ ರೆಡ್ ಆಯ್ತಾ.
ಬಂದ್ಬಿಟ್ರೆ ಕಷ್ಟ. ಹಿಂಗೆ ಹೇಳಿದ್ರೆ ತಗೋತಾರ ಕಸ್ಟಮರ್ಸು?
ಅಲ್ಲ, ಇರೋ ಫ್ಯಾಕ್ಟ್ ಅಪ್ಪ, ಇರೋದು ಹೇಳ್ಬೇಕಲ್ವಾ.
Absolutely.
ಸುಮ್ಮನೆ ನಾವೇನೋ ಒಂದ್ ಸೇಲ್ ಆಗ್ಲಿ ಅಂತ ಹೇಳಿದ್ರೆ ತಪ್ಪಾಗುತ್ತದು.
So bright red.
but Bright red ಅದೇ ವೈಬ್ರೆಂಟ್ ಆಗಿದೆ.
Yes, vibrant ಆಗಿದೆ ಕಲರ್. ಹ್ಞೂ
ಸೊ ಇದು
ಮಕ್ಕೊಡಿಯೋ colour. Okay fine.
ಅಣ್ಣ ಕುಂಕುಮನ ಈ ಕಲರ್ ಬರಲ್ಲ ಅಣ್ಣ, ಇನ್ನೂ ಒಂಥರ ಬರುತ್ತೆ ಇದು.
Bright red anyhow.
hmm
Good. Okay, next is
the next is beautiful pink colour. ತುಂಬಾ ಚೆನ್ನಾಗಿದೆ ಇದನ್ನು ಅಷ್ಟೇ.
ಹ್ಞೂ ಸ್ಕೈ ಬ್ಲೂ.
ಬಟ್ ಇದಕ್ಕೆ ಬ್ಲೂ ಕಲರ್ ಏನ್ ಕೊಟ್ಟಿದ್ದಾರೆ, ಸ್ಕೈ ಬ್ಲೂ, ತುಂಬಾ ಚೆನ್ನಾಗಿದೆ.
ಸ್ಕೈ ಬ್ಲೂನಾ ರಾಮ ಬ್ಲೂನಮ್ಮ?
ಒಂದ್ ಎರಡು ಮಿಕ್ಸ್, ಎರಡು ಮಿಕ್ಸ್ ಅನ್ಕೊಳ್ಳಿ, mixture of both sky blue and Rama blue
ರಾಮ ಬ್ಲೂ ಮಿಕ್ಸ್ ಆಗಿರೋದು. All right. Okay, nice combination anyhow.
ಈ ರೀತಿ ಬರುತ್ತೆ, ಚೆನ್ನಾಗಿದೆ.
Okay. Yes. Okay.
So next ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿರುವಂತ ಕಲರ್, pastel ಗ್ರೀನ್ಗೆ dark bottle green Combination, ತುಂಬಾನೇ ಚೆನ್ನಾಗಿದೆ.
Pastel dark bottle green. ಹ್ಞೂ
ಸೊ ಯಾರಿಗೆಲ್ಲ ಬೇಕು ಸ್ಕ್ರೀನ್ ಶಾಟ್ ತೆಗೆದು ಬೇಗ ವಾಟ್ಸಪ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಏನೇ ಆನ್ಲೈನ್ ಪೇಮೆಂಟ್ ಅನ್ನ ನಾವು ಅಕ್ಸೆಪ್ಟ್ ಮಾಡ್ತೀವಿ.
ಓಕೆ.
ಓಕೆ, The next beautiful colour ನೋಡಿ, ತುಂಬಾ ಚೆನ್ನಾಗಿದೆ.
Next
ಇದಂತೂ ತುಂಬಾನೇ ಇಷ್ಟ.
ಲೈಟ್ ಲ್ಯಾವೆಂಡರಿಗೆ ಡಾರ್ಕ್ ಪರ್ಪಲ್.
ಡಾರ್ಕ್ ಪರ್ಪಲ್.
ಯಾಕಂದರೆ ಒಂದು light combination, the other one will be dark.
ಹೌದು, ಫುಲ್ ಸ್ಯಾರಿ.
ನಾನು ಅರೆ ಬೇಗ ಬೇಕು ಮಾಡ್ಕೊಳ್ಳಿ.
ಸೊ ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಸಂಧ್ಯಮ್ಮ ಇಲ್ಲಿ ಬರಬೇಕು. ಸೊ ಎಷ್ಟು ರೈಟ್ ನಾವು ಎಷ್ಟೆಲ್ಲ ಕಲರ್ಸ್ ಇದೆ ಅಂತ ನಾನು ತೋರಿಸ್ತೀನಿ, ಎಷ್ಟೆಲ್ಲ ಸ್ಟಾಕ್ ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ ಅಂತ.
All right. ಹ್ಞೂ
ಸೊ ಬೇಗ ಬುಕ್ ಮಾಡ್ಕೋಬೇಕು. So thank you, bye.
thank you, bye.